ಈಗ ನೋಡ್ರಿ, ನಮ್ಮ ಮಮ್ಮಿಯಾರ ರೊಟ್ಟಿ ಮಾಡಕತ್ತಾರ.
ರೊಟ್ಟಿ ಕೊಡು.
ಇಲ್ಲೇ.
ಬಿಸಿ ಅದೈತಿ.
ಇಲ್ಲೇ ನಮ್ಮ ಅಪ್ಪಾಜಿಯವರು ಊಟ ಮಾಡಕ್ತಾರ. ಈಗ ಕೆಲ್ಸಕ್ಕೆ ಹೋಗ್ಬೇಕನಪ್ಪ?
ಹ್ಞೂ, ಕೆಲ್ಸಕ್ಕೆ ಹೋಗ್ಬೇಕು ಈಗ. ರೊಟ್ಟಿ ಮಾಡಕತ್ತಿದ್ಲ ನಿಮ್ಮವ್ವ.
ಹಾಂ.
ರೊಟ್ಟಿ ಉಣ್ಬೇಕಂತ ಹೇಳಿ.
ಹಾಂ, ಬಿಸಿ ಬಿಸಿ ರೊಟ್ಟಿ.
ಹ್ಞೂ.
ಬಿಸಿ ಬಿಸಿ ರೊಟ್ಟಿ, ಕುದಿಸಿ ಸಪ್ಪನ್ ಬ್ಯಾಳಿ.
ಸ್ವಲ್ಪ ಎಣ್ಣೆ ಖಾರ.
ಹಾಂ.
ಸ್ವಲ್ಪ ಕಡಲೆ ಪುಡಿ, ಎಣ್ಣೆ.
ಹ್ಞೂ.
ಊಟ ಮಾಡಕ್ಕೆ ಎಲ್ಲಾರು ಬರ್ರಿ.
ಆ ಸ್ವಲ್ಪ ತಪ್ಪಲು ಪಲ್ಯ ಐತಲ್ಲ, ಕೊಡು.
ಹ್ಞೂ, ತಪ್ಪಲ ಪಲ್ಯ ಐತೆ ನೋಡಿ, ತಗೋಪ್ಪ.
ಮುಲ್ಲಂಗಿ ಬಂದಿತ್ತ ಇಲ್ಲಿ.
ಹ್ಞೂ.
ಮತ್ತು ಮುಲ್ಲಂಗಿ ನನಗೆ ಬೇಕಲ್ಲ, ಒಂದು ಸೂಪ್ ತಗೊಂಡೆ.
ಹ್ಞೂ.
ಮುಲ್ಲಂಗಿ ಒಂದು, ಒಂದು ಮೆಂತ್ಯ ಪಲ್ಯ.
ಮೆಂತ್ಯ ಪಲ್ಯ.
ಚಲೋ ಚಲೋ.
ಒಂದು ಇದನ್ನು ತೊಗೊಂಡು ಪುಂಡಿ ಪಲ್ಯ, ಪುಂಡಿ ಪಲ್ಯ ಚಟ್ನಿ ಮಾಡ್ತೀನಿ.
ಒಲಿ ಮ್ಯಾಗ ಮಾಡಕತ್ತಾರ್ರಿ ರೊಟ್ಟಿನ.
ಇವತ್ತು ನಾನು ಇರಲ್ಲ ಅಂತಂದು ಒಲೆ ಮಾಡಕತ್ತೀನಿ ನೋಡಿ.
ಹ್ಞೂ. ಅಡುಗೆ ಮಾಡಕತ್ತೆ?
ಮಾಡಕತ್ತೀನಿ ನೋಡುವ. ಅನ್ನ ಇದು ಸಾರು ಪಲ್ಯವು ಮಾಡಿದ್ನ್ಯಾ ಈಗ.
ಹ್ಞೂ.
ಈ ಪುಂಡಿ ಪಲ್ಯ ಚಟ್ನಿ ಮಾಡಾಕ.
ಇಲ್ಲಿ ಸಾಂಬಾರು ಪಲ್ಯ ರೆಡಿ ಐತಿ, ಇಲ್ಲೇ ರೊಟ್ಟಿ ರೆಡಿ ಆಗ್ಯಾವು. ಮತ್ತು ಇಲ್ಲೇ ಅನ್ನ ಆಳ್ಬಿಟ್ಟಾರ. ಆಚೆ ಕಡೆ ಏನಿಟ್ಟೆ ಮಮ್ಮಿ?
ಇವು ಶೇಂಗಾ ಕಾಳು ಇಟ್ಟೀನಿ, ಪುಂಡಿ ಪಲ್ಯಕ್ಕೆ ಹಾಕಕ್ಕೆ.
ಹಾಂ.
ಪುಂಡಿ ಪಲ್ಯ ಚಟ್ನಿ ನೋಡ್ರಿ ಫ್ರೆಂಡ್ಸ, ಸೂಪರ್ ಆಗಿರೋ ಪುಂಡಿ ಪಲ್ಯ ಚಟ್ನಿ ನೋಡ್ರಿ ಇವತ್ತು ನಮ್ಮ ಮನ್ಯಾಗ. ಊಟ ಮಾಡಕ್ಕೆಲ್ಲರೂ ಬರ್ರಿ.
ನಿಮ್ಗೆ ಮನೆಯೊಳಗೆ ಪುಂಡಿ ಪಲ್ಯ ಉಂಡು ಉಂಡು ಬೇಸರಾಗಿದ್ರ ಈ ಥರ ಚಟ್ನಿ ಮಾಡ್ಕೊಂಡು ಉಣ್ರಿ. ಇವಕ್ಕೆ ಬೆಳ್ಳುಳ್ಳಿ ಸುಲಿಯಕತ್ತೇನು ಮಮ್ಮಿ?
ಬೆಳ್ಳುಳ್ಳಿ ಸುಲಕತ್ತೀನಿ.
ಹ್ಞೂ. ಇಲ್ಲೇ ಪುಂಡಿ ಪಲ್ಯ ಸೋಸಿ ತೊಳೆದು ಇಟ್ಕೊಂಡಾರಿ.
ತೊಳೆದು ಕಟ್ ಮಾಡೀನಿ ಅದನ್ನು.
ಹ್ಞೂ. ಮತ್ತು ಅಲ್ಲೆಲ್ಲ ಮೆಣಸಿನ್ಕಾಯಿ ಅವೆಲ್ಲ ರೆಡಿ ಮಾಡ್ಕೊಂಡಾರ. ಈಗ ಮಾಡೋದಷ್ಟ. ಮಮ್ಮಿ, ಪುಂಡಿ ಪಲ್ಯ ಹುರಿಯಾಕತ್ಯಾ?
ಹ್ಞೂ.
ಈಗ ಪುಂಡಿ ಪಲ್ಯ ಹುರಿಯಾಕತ್ತಾರ ನಮ್ಮ ಮಮ್ಮಿ.
ನೀವು ಹಂಗಾರ ಹುರಿಬೋದು, ಸ್ವಲ್ಪ ಎಣ್ಣೆಯಾರ ಹಾಕ್ಬೇಕು, ನಾನು ಸ್ವಲ್ಪ ಎಣ್ಣೆ ಹಾಕ್ತೀನಿ.
ಹ್ಞೂ. ಹ್ಞೂ. ಚಲೋ ಆಗತ್ತಲ್ಲ ಮಮ್ಮಿ ಇದು?
ಮಸ್ತ್. ಒಬ್ಬೊಬ್ರು ಕುದಿಸಿ ಮಾಡ್ತಾರಂತ, ಹಂಗೆ ಮಾಡಿಲ್ಲ ನಾನು.
ಹ್ಞೂ.
ಬೇಕಾದ್ರೆ ಒಂದ್ಸಲ ಯಾವಾಗಾರ ಹಂಗೆ ಮಾಡ್ತೀನಿ.
ಹ್ಞೂ. ಹ್ಞೂ.
ಆದರೆ ಇದು ಹುರಿದು ಮಾಡೋದು ಭಾರಿ.
ಹ್ಞೂ. ಎಷ್ಟು ತಟ್ಗಾಗತ್ತೆ ನೋಡಿದೆ.
ಹ್ಞೂ, ಹುರಿದು ನೋಡು ಈಗ. ಸಣ್ಣ ಉರಿ ಇಟ್ಟು ಸಣ್ಣ ಚಂದಾಗಿ ಹುರಿಬೇಕು ಇದನ್ನು.
ಹ್ಞೂ.
ಈಗ ಇದನ್ನ ಒಂದು ಮಿಕ್ಸಿ ಜಾರ್ನಾಗ ತಕೋಬೇಕ್ರಿ.
ತಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಹುರಿತೀನಿ.
ಹಾಂ, ಈಗ
ಹಸಿಮೆಣ್ಸಿನ್ಕಾಯಿ ಹಾಕಿ ನೋಡೋಣ.
ಹಸಿಮೆಣ್ಸಿನ್ಕಾಯಿ ಹಾಕಿ ಹುರಿಬೇಕ್ರಿ.
ಹ್ಞೂ, ಎಣ್ಣೆ ಹಾಕ್ನ.
ಇಲ್ಲೇ ಶೇಂಗಾ ಹುರಿದ್ರಿ ಅಲ್ಲ, ಪುಂಡಿ ಪಲ್ಯ ಮತ್ತು ಈಗ ಹಸಿಮೆಣ್ಸಿನ್ಕಾಯಿ. ಈಗ ಮೆಣಸಿನ್ಕಾಯಿ ಹುರಿದ್ರಿ. ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಾರೆ.
ಹಂಗೆ ಹಾಕತ್ತೀನಿ.
ಹಾಂ, ಈಗ ಜೀರಿಗೆ, ಕರಿಬೇವು, ಕೊತ್ತಂಬರಿ, ಒಂದು ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಉಪ್ಪು, ಇದಷ್ಟು ಚೆನ್ನಾಗಿ ಹುರಿಬೇಕು. ಈಗ ಇದಕ್ಕೆ ಹುರಿದಿರುವಂಥ ಮಿಶ್ರಣನ ಹಾಕ್ಬೇಕ್ರಿ.
ಇದೇನು ದೊಡ್ಡ ತೋರಿಸ್ತಾರ ಅನ್ಬಾರ್ದು ಫ್ರೆಂಡ್ಸ. ಇದು ನಮ್ಮ ಅತ್ತೆಯರು ಮಾಡೋದು, ನಾನು ನಿಮಗೆ ತೋರ್ಸಕತ್ತೀನಿ ನೋಡ್ರಿ ಅಂತ.
ಹುರಿದಿರೋಂಥ ಶೇಂಗಾ ಕಾಳು. ಈಗ ಇದನ್ನ ಮಿಕ್ಸಿ ಹಾಕ್ಬೇಕು. ಇದನ್ನ ಮಿಕ್ಸಿ ಹಾಕ್ಲಾ ಮಮ್ಮಿ?
ಹ್ಞೂ.
ಮಮ್ಮಿ, ಮಿಕ್ಸಿ ಹಾಕಿ ನೋಡಿದ ಹೆಂಗೈತಿ?
ಹ್ಞೂ, ಮಸ್ತಾಗಿದೆ.
ಚಲೋಗಿದೆ.
ಸೂಪರಾದ ಚಟ್ನಿ. ಇದಕ್ಕೊಂದು ಒಗ್ಗರಣೆ ಕೊಟ್ಟು ಬಿಡ್ತನಾ?
ಹಾಂ.
ನೋಡ್ರಿ, ಪುಂಡಿ ಪಲ್ಯ ಚಟ್ನಿ, ಹುಳಿ ಪಳಿ ಎಲ್ಲ ಕರೆಕ್ಟಾಗೈತೆ.
ಹ್ಞೂ, ಮಸ್ತ್ ಕಾಣಕತ್ತೈತಿ ಹಾಂ ಹಾಂ.
ಖಾರ ಕರೆಕ್ಟ್ ಐತೆ?
ಮಮ್ಮಿ, ಒಗ್ಗರಣೆ ಕೊಡಕತ್ತೆ?
ಹ್ಞೂ, ಒಗ್ಗರಣೆ ಕೊಡಕತ್ತೀನಿ ನೋಡು.
ಅಲ್ಲ, ಇದಕ್ಕೆ ಒಗ್ಗರಣೆ ಕೊಡ್ಲೇಬೇಕನ?
ಇಲ್ಲ, ನಡೀತಾ. ಒಬ್ಬೊಬ್ರು ಹಸಿ ಎಣ್ಣೆ ಹಾಕ್ಯಂಡ್ ತಿಂತಾರ. ನಾವು ಹಸಿ ಎಣ್ಣೆ ತಿನ್ನಂಗಿಲ್ಲಲ್ಲ. ಅದು ಆರೋಗ್ಯಕ್ಕೂ ಒಳ್ಳೇದಲ್ಲ. ಅದಕ್ಕೆ ಸ್ವಲ್ಪ ಈ ಥರ ಒಗ್ಗರಣೆ ಕೊಟ್ರೆ ಮಸ್ತ್. ಅದಕ್ಕಾಗಿ ನಾನು ಒಗ್ಗರಣೆ ಕೊಡ್ತೀನಿ ನೋಡು. ಅವ್ರವ್ರ ಇಷ್ಟ, ಕೊಟ್ಟರು ಕೊಡ್ಬೋದು, ಕೊಟ್ಟರು ಬಿಡ್ಬೋದು.
ಈಗ ಇದನ್ನ ಇದಕ್ಕೆ ಹಾಕ್ಕೊಂಬಿಡ. ಈಗ ಇದನ್ನ ಎಲ್ಲ
ಕಲಸೋದು ನೋಡ.
ಸೂಪರಾಗಿ
ಪುಂಡಿ ಪಲ್ಯ ಚಟ್ನಿ
ರೆಡಿ. ಬಿಸಿ ಬಿಸಿ ಸಜ್ಜಿ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ, ಸೂಪರಾಗಿರ್ತಾವ್ರಿ ಈಗ. ಬಿಸಿ ಇರುವಾಗ ಉಣ್ಬೇಕಿದಲ್ಲ ಮಮ್ಮಿ?
ಇಲ್ಲ, ನಡೀತೆ. ಇಟ್ಕೊಂಡು ಊಟ ಮಾಡೋದು ನಡೀತೆ.
ಮಮ್ಮಿ, ಈಗ ಊಟಕ್ಕೆ ಬಡ್ಸಕತ್ತೆ. ಇವತ್ತು ನಮ್ಮ ಮನೆಯಲ್ಲಿ ಬಡವರ ಸ್ಟೈಲ್ ಊಟ. ನಮ್ದು ಯಾವಾಗಲೂ ಬಡವರ ಸ್ಟೈಲೇ ಇರ್ತ್ರಿ, ಆದ್ರೆ ಇವತ್ತು ಸ್ಪೆಷಲ್ ತಾಲಿ ಮಾಡಾಕ್ತಾರೆ ನಮ್ಮ ಮಮ್ಮಿಯಾರು.
ಸ್ಪೆಷಲ್.
ಎಲ್ಲ ಹಚ್ಚಾಕ್ತಾರ ನೋಡ್ರಿ.
ಪುಂಡಿ ಪಲ್ಯ ಚಟ್ನಿ. ಉಪ್ಪಿನಕಾಯಿ.
ಉದುರು ಬ್ಯಾಳಿ, ಉದುರು ಬ್ಯಾಳಿ ಪಲ್ಯ.
ತುಂಬ ಸೂಪರಾದ ಊಟ ನೋಡ್ರಿ ಇವತ್ತು ನಮ್ಮ ಮನ್ಯಾಗ. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಮತ್ತು ಸ್ವಲ್ಪ ಮೊಸರು.
ಮೊಸರು.
ಸ್ವಲ್ಪ ಕಡಲೆ ಪುಡಿ.
ಅಲ್ಲಿ ಸಾವಿಗೆ ಇಲ್ಲಿ ಮಾರಕ್ಕೆ ಬರ್ತಾವಲ್ರಿ ಅವು ನೋಡ್ರಿ ಇವು ತಗೊಂಡಿದ್ದು. ಇದ್ರ ರೆಸಿಪಿ ಇನ್ನೊಂದ್ಸಲ ಮಾಡಿದೆ ತೋರಿಸ್ತೀನಿ ರೀ. ಯಾಕಂತಂದ್ರೆ ಸ್ವಲ್ಪ ಅರ್ಜೆಂಟ್ ಇತ್ತು ನಮ್ಗೆ, ಅದಕ್ಕೆ ಬಡ ಬಡ ಮಾಡಿದ್ವಿ. ನಮ್ಮ ಮನೆ ನಮ್ಮ ಯಜಮಾನ್ರಾಗಲ್ಲಿ ಊಟಕ್ಕೆ ಬಂದಾರ ಈಗ. ಅವರೆಲ್ಲ ರೆಡಿ ಮಾಡ್ರಿ ನೀವು, ನಾ ಕುಂದಿರ್ತಂತಂದು ಕುಂತಾರ್ರಿ.
ಇಲ್ಲೇ ಎಲ್ಲ ಸಾಂಬಾರು, ಅನ್ನ ಎಲ್ಲ ರೆಡಿ ಮಾಡಿದ್ರು ನೋಡ್ರಿ ನಮ್ಮ ಮಮ್ಮಿ. ಮತ್ತು ಎಲ್ಲ ರೊಟ್ಟಿ.
ಬರ್ರಿ, ಇದನ್ನ ನಮ್ಮ ಯಜಮಾನ್ರಿಗೆ ಕೊಡ್ತೀನಿ ರೀ.
ಅಪ್ಪ.
ಏನು ಸ್ಪೆಷಲ್ ಮಾಡ್ರಿ ಇವತ್ತು?
ಹಾಂ, ಮತ್ತೆ ಇವತ್ತು ಇಷ್ಟು ಅಡುಗೆ ಸ್ಪೆಷಲ್ ನೋಡಪ್ಪ.
ಏನು ಶಾವಿಗೆನು?
ಹಾಂ, ಹಾಲು ಶಾವಿಗೆ ಇದು.
ಹಾಲು ಹಾಕಿ ಶಾವಿಗೆ ಮಾಡ್ರನು?
ಹ್ಞೂ, ಹಾಲು ಶಾವಿಗೆ, ಕಡ್ಲೆ ಪುಡಿ, ತಗೋ ಇದೇನು ಉದುರು ಬೇಳೆ ಪಲ್ಯ, ತಪ್ಪಲ, ಮತ್ತು ಇದು ಸ್ಪೆಷಲ್ ಪುಂಡಿ ಪಲ್ಯ ಚಟ್ನಿ ಇದು.
ಪುಂಡಿ ಪಲ್ಯ ಚಟ್ನಿ ಮಾಡ್ರಿ?
ಹಾಂ, ಪುಂಡಿ ಪಲ್ಯ ಚಟ್ನಿ, ಹೋಳು, ಅನ್ನ, ಸಾಂಬಾರು, ಮೊಸರು. ಇದು ನೋಡು ಫಸ್ಟ್.
ಫಸ್ಟ್ ಒಂದು ಚೆಕ್ ಮಾಡೋಣ.
ಹಾಂ, ಕೈಯಾಗ ತಗೋ.
ಸ್ಪೆಷಲ್ ತಾಲಿ ನೋಡ್ರಿ ಇವತ್ತು ನಮ್ಮ ಮನ್ಯಾಗ.
ಹೆಂಗೈತಪ್ಪ?
ಏ, ಮಸ್ತ್ ಆಗೈತಿ ಇದು. ಮುಸ್ಲಿಮ್ಸ್ ಮಂದಿ ಹಬ್ಬದಾಗ ಮಾಡಿರ್ತಾರಲ್ಲ.
ಸುರ್ಕುರ್ಮ.
ಸುರ್ಕುರ್ಮಾದಂಗೆ ಐತಿ ಇದು.
ಇಲ್ಲಿ ಇವರು ಸಾಬ್ರ ಅದಾರ ಇಲ್ಲಿ, ಇವ್ರು ಅಡ್ಡದಾಗ ಕೆಲಸ ಮಾಡ್ತಾರಲ್ರಿ, ಅವ್ರು ನಮಗೆ ಕೊಟ್ಟಿರ್ತಾರೆ.
ಹಾಂ, ಹಬ್ಬ ರಂಜಾನ್ ಹಬ್ಬ.
ಹಂಗಾಗೈತಿ ನೋಡಿ.
ರಂಜಾನ್ ಹಬ್ಬದಾಗ ಕೊಟ್ಟಿರ್ತಾರೆ.
ಅದ ಫ್ಲೇವರ್ ಬರ್ತಾನ.
ಅದ ಮಸ್ತ್ ಹಂಗೆ ಸೇಮ್.
ಹ್ಞೂ, ಎಲ್ಲರನ್ನ ಕರಿ.
ಸುರ್ಕುರ್ಮ ಮಾಡ್ಯಾರ ನಮ್ಮ ಮನೆಗೆ ಅವತ್ತು. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಅಪ್ಪಾಜಿ.
ರೊಟ್ಟಿ ಉಣಮ್ಮ ಹಿಂಗೆ.
ಹಾಂ, ಇಲ್ಲಿಡ. ಹಾಂ, ಅಲ್ಲಿಡ. ಹ್ಞೂ.
ತೊಗರಿ ಬೇಳೆ, ಉದ್ರ ಬೇಳೆನೂ ಇದೆ.
ಹ್ಞೂ.
ಉದ್ರ ಬೇಳೆ, ಸಜ್ಜೆ ರೊಟ್ಟಿ, ಪುಂಡಿ ಪಲ್ಯ, ಚಟ್ನಿ.
ಹ್ಞೂ.
ಊಟ ಮಾಡಕ್ಕೆ ಬರ ಎಲ್ಲರೂ.
ಹ್ಞೂ.
ಸೂಪರ್.
ಚೆನ್ನಾಗೈತೆ.
ಬೇಳೆ ಸಾಂಬಾರು ಮಾಡ್ರೇನು?
ಹ್ಞೂ.
ಅನ್ನ ಸಾಂಬಾರು ಊಟ ಮಾಡಕ್ಕೆ ಬರ್ರಿ. ಬೇಳೆ ಸಾಂಬಾರು, ಅನ್ನ, ಕಡ್ಲಿ ಪುಡಿ, ಮನೆ ಒಳಗೆ.
ಸಾಂಬಾರಿನ ಸೊಪ್ಪಕ್ಕಿ. ಸಾಂಬಾರು ಹೆಂಗಾಗೈತೆ ಉಂಡೆ?
ಸಾಂಬಾರು ಮಸ್ತ್ ಮಾಡಿ ನೋಡು. ಸಾಂಬಾರು ಮಸ್ತ್ ಮಂದಿ ಚಲೋ ಆಗೈತಿ. ನೀವು ಊಟ ಮಾಡಿಬಿಡ್ರಿ.
ಹ್ಞೂ.
ಈ ಥರ ಹೊಟ್ಟೆ ತುಂಬ ಊಟ ಮಾಡಿಬಿಟ್ರೆ ಮಸ್ತ್ ನೋಡಿ ಫ್ರೆಂಡ್ಸ.
ಈ ಊಟ ಇಷ್ಟನೇ ಏನು ಬ್ಯಾರೇದು ಊಟ ಇಷ್ಟ ರೀ ನಿಮಗೆ ಏನಾರು ಬದ್ಲಿ?
ಬದ್ಲಿ ಯಾವ ಊಟ? ಈ ಊಟದ ಮುಂದೆ ಯಾವುದೇ ಬೇಡ.
ಹ್ಞೂ, ಈ ಊಟ ಮಸ್ತನ.
ಹ್ಞೂ, ರೊಟ್ಟಿ, ಪಲ್ಯ, ಅನ್ನ, ಸಾರು ಉಂಡ್ಬಿಟ್ರೆ.
ಇವ್ರಿಗೆ ಐತಲ್ರಿ ಫ್ರೆಂಡ್ಸ್, ದಿನ ರೊಟ್ಟಿ ಮಾಡಿಕೊಟ್ಟು ದಿನ ಇದ ಊಟ ಮಾಡಲಿ ಒಟ್ಟ ಬೇಸರ ಆಗಲ್ರಿ ಅವ್ರಿಗೆ. ಮೊಸರು ತಿನ್ರಿ.
ಹಾಕೊಂಬಿಡ್ತಾರೆ.
ಹ್ಞೂ, ಹಾಕಿ. ಸರಿ ತಗೋರಿ, ನಾವು ಊಟ ಮಾಡ್ತೀವಿ ರೀ, ಮತ್ತು ಸಾಯಂಕಾಲ ಸಿಗ್ತೀವಿ ರೀ.